ಆಗ್ಬೇಕಂತ ಯಾವ ಉದ್ದೇಶ ಇಟ್ಕೊಂಡು?
ಇದು ನಮ್ಮ ಅಹಿಂಸಾ ಪರಮೋ ಧರ್ಮ ಇದೆ. ಇವು ಎರಡೂ ಮಾನವರ, ಸಿದ್ದರಾಮಯ್ಯ ಮತ್ತು ಯಡಿಯೂರಪ್ಪ ನಮ್ಮ ಕರ್ನಾಟಕ ಏನು ದುಡ್ದಾರಲ್ಲ ಅಷ್ಟು ಯಾರೂ ದುಡ್ದಿಲ್ಲ. ಅಂತ ದುಡಿದಂಥ ಮಹಾತ್ಮರಿಗೆ ಅಂತಿಮ ಕ್ಷಣದಲ್ಲಿ 70-80 ವಯಸ್ಸಲ್ಲಿ ಈ ರೀತಿ ಆರೋಪ ಮಾಡಿ ಪ್ರತ್ಯಾರೋಪ ಮಾಡೋದು ಸರಿಯಲ್ಲ. ಜಗತ್ತಿನಾಗ ಮತ್ತೊಬ್ರಿಗೆ ಒಂದು ಪ್ರೇರಣೆ ಆಗಬೇಕು. ಯಾಕಂದ್ರೆ ಇಟ್ಟು ದೇಶಕ್ಕೆ ದುಡಿದ್ನಿ, ಇಟ್ಟು ದೇಶಕ್ಕೆ ಇಟ್ಟು ಮಾಡಿನಿ, ಕೊನೆ ಕ್ಷಣದಲ್ಲಿ ಈ ರೀತಿ ಆರೋಪ ಮಾಡಿ ಅವನು ಹೊರಗಡೆ ಕಳಿಸ್ತಾ ಇದಾರಲ್ಲ ಎರಡು ಮಂದಿನಿ, ಸರಿಯಲ್ಲ, ತಪ್ಪಿದೆ. ರಾಜಕಾರಣ ಜಗತ್ತಲ್ಲಿ ಇದೆ, ಇಂಥ ರಾಜಕಾರಣ ಆಗಬಾರ್ದು, ಹೊಲಸು ರಾಜಕಾರಣ ಆಗಬಾರ್ದು. ಸತ್ಯ ನೋಡಿ, ನ್ಯಾಯಾಧೀಶಗಳು ಕೋರ್ಟದ ವಿಷಯ ಇದೆ, ನಾವು ಮಾತಾಡೋಕೆ ತಪ್ಪಾಗ್ತಿದೆ. ಆದರೆ ಶುದ್ಧ ನಂದು ಒಂದೇ ಇದೆ, ನಮ್ಮ ಕ್ಷಮಾವಣಿ ಪರ್ವಿದೆ, ನಮ್ಮ ಇದು ಅಂತಿಮ 10 ಲಕ್ಷ ಪರ್ವಿದೆ. ಆ ಪರ್ವದಲ್ಲಿ ಅವ್ರಿಗಿದ್ದಂಥ ಕ್ಷಮಾದಾನ ನೀಡಬೇಕಂತ, ಏನು ತಪ್ಪಿಲ್ಲ ನನಗೆ ಗೊತ್ತಿದೆ, ತಪ್ಪರೆ ಬಿ ಕ್ಷಮಾ ನೀಡಬೇಕಂತೇಳಿ ಒಂದು ಕಳಕಳಿ ವಿನಂತಿ ಕೋರ್ಟ್ಗಿದೆ.
ಅಲ್ಲ, ಆರೋಪ ಮುಕ್ತ ಆಗಲಂತ ನೀವು ಆಶಿಸ್ತೀರಾ?
ಮತ್ತು ಅದೇ ರೀತಿಯಲ್ಲೇ ನಾವು ದೇವರದಲ್ಲಿ ಒಂದು ಹವನ ಮಾಡಿ, ಯಜ್ಞ ಮಾಡಿ, ಅನುಷ್ಠಾನ ಮಾಡಿ ಎರಡೂ ಮಂದಿ ಪುಣ್ಯಾತ್ಮಗಳು ನಿರ್ದೋಷ ಆಗಲಿ ಅಂತೇಳಿ ಒಂದು ದೇವರ ಕಡೆ ಪ್ರಾರ್ಥನಾ ಸಲ್ಲಿಸ್ತಾವೆ.
ತಿರುಪತಿ ಲಡ್ಡು ವಿಚಾರದಲ್ಲಿ ಸನಾತನ ಧರ್ಮ ಪ್ರಾಧಿಕಾರ ಆಗಬೇಕು.